ಚೆನ್ನಾಗಿದೆ, ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ, ನೋಡ್ಬೋದು.
ಸಖತ್ತಾಗಿದೆ.
ಲವ್ ಸ್ಟೋರಿ ಎಲ್ಲ ಬಂದು ಥಿಯೇಟ್ರಿಗೆ ಬಂದು ನೋಡಿ, ಎಲ್ಲ ಮೊಬೈಲ್ ನೋಡೋದಲ್ಲ. ಇಂಥ ಫಿಲಮು ನಾನು ಯಾವತ್ತೂ ನೋಡಿದ್ದಿಲ್ಲ. ಫಿಲಮ್ ಮಾತ್ರ ಸಖತ್ತಾಗಿದೆ. ಥಿಯೇಟ್ರಲ್ಲೇ ಬಂದು ನೋಡಿ, ಸಖತ್ತಾಗಿದೆ ಫಿಲಮು.
ತುಂಬ ಚೆನ್ನಾಗಿದೆ ಸರ್. ನಮ್ಮ ಬಾಸ್ ಮಗನ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಕನ್ನಡಿಗರು ಆಶೀರ್ವಾದ ಮಾಡಿ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ sir. Love story sir, love story ಯಾವಾಗಲೂ ಎಮೋಷನ್ಸ್ ಮೇಲೆ ನಾವು ಜಾಸ್ತಿ ಇದು ಮಾಡ್ತೀವಿ. ಚೆನ್ನಾಗಿದೆ ಮೂವಿ. Thank you
present ನಡೀತಿರೋ ಸಿಚುವೇಶನ್ ಮೇಲೆ ಇದೆ ಕತೆ.
ಸರ್. ಇವಾಗ ಏನಂದರೆ, ಒಂದು ಹೆಣ್ಣಿಗೆ ಪ್ರಾಪರ್ ಸೆಕ್ಯೂರಿಟಿ ಇಲ್ಲ. ಲವ್ ಮಾಡಿ ಓಡೋಗೋ ಬದಲು ಅಪ್ಪ ಅಮ್ಮಂದಿರ ಮಾತಾಡಿ ಎದುರಿಸಿ ಮದುವೆ ಆಗಬೇಕು. ಸೊ ಹಿಂಗಾದರೆ ಈ ಥರ ಎಲ್ಲ ಆಗುತ್ತೆ. Thank you.
Super sir, picture film okay sir.
ಏನು ಇಷ್ಟ ಆಯ್ತು ನಿಮಗೆ?
ನಮ್ಮ ಲವ್ ಎಲ್ಲ ಓಕೆ ಓಕೆ ಸರ್, ಒಳ್ಳೆ.
ಚೆನ್ನಾಗಿದೆ ಮೂವಿ. ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ, ಹಾಂ, ಚೆನ್ನಾಗಿದೆ ಸರ್ ಮೂವಿ ಚೆನ್ನಾಗಿ ಬಂದಿದೆ.
ನೋಡ್ಬೋದಾ?
ಸರ್, ಮೂವಿ ಚೆನ್ನಾಗಿದೆ. ಫಸ್ಟ್ ಕಂಟೆಂಟು ಈಗ ಏನು ಜನ್ರೇಷನ್ ನಡೀತಾ ಇದೆಯೋ ಅದಕ್ಕೆ ಕರೆಕ್ಟಾಗಿ ಕಂಟೆಂಟ್ ಇದೆ. ಆ ಕಂಟೆಂಟು ಹೆಂಗೆ ಅಂದರೆ ಎಲ್ಲಿಗೆ ತಲುಪಬೇಕು ಅದನ್ನು ನೋಡಬೇಕಷ್ಟೇ. ಯಾರೋ ಎಲ್ಲರೂ ಮಾಡ್ತಾರೆ ಮೂವಿನ. ಫಸ್ಟ್ ಸ್ಟಾರ್ಟ್ ಆಗೋದಿರಲಿ, ಲಾಸ್ಟ್ ಎಂಡ್ ಆಗೋದಿರಲಿ, ಲಾಸ್ಟ್ ನಾನು ರಿಕ್ವೆಸ್ಟ್ ಮಾಡ್ಕೊಳೋದು ಅಂದರೆ ಎಲ್ಲರನ್ನೂ ಲಾಸ್ಟ್ ನೋಡಿ ಸರ್, ಲಾಸ್ಟ್ ಸೀನ್ ನೋಡಿ ಸರ್. ಉಪೇಂದ್ರ ಅವ್ರು ಹೇಳ್ದಂಗೆ ಕರುಳು ಕಿತ್ಕೊಂಡು ಬರುತ್ತೆ ಅಂತ ಹೇಳ್ತಾ ಇದ್ರೆ ಅಲ್ಲಿ ಕುತ್ಕೊಂಡು ನೋಡಿದವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೆ ಸರ್. ನಮಗೂ ಬಂದೈತೆ. ಯಾಕಂದರೆ ಪ್ರತಿಯೊಂದು ಮನೇಲೂ ಹೆಣ್ಮಕ್ಳು ಇರ್ತಾರೆ. ಆ ಹೆಣ್ಮಕ್ಳನ್ನ ಹೆಂಗೆ ಪ್ರೀತಿಸ್ತಾರೆ, ಪ್ರೀತಿ ಮಾಡ್ತಾರೆ ಮೇಲೆ ಅದನ್ನು ಹೆಂಗೆ ನಾವು ಕಾಪಾಡ್ಕೊಳ್ಬೇಕು, ಹೊರಗಡೆ ಹೋದರೆ ಹೆಂಗೆ ಕಾಪಾಡ್ಕೊಳ್ಬೇಕು, ಯಾವ ಥರ ಇರಬೇಕು, ಅದೆಲ್ಲದಕ್ಕೂ ಒಂದೊಳ್ಳೆ ಟೈಟಲ್ ಕೊಟ್ಟೆ. ಈಗ ನಡೀತಾ ಇರೋ ಜನ್ರೇಷನ್ಗೆ ತುಂಬ ಅಂತ ತುಂಬ ಸೂಟಬಲ್ ಕೊಟ್ಟಿದ್ದಾರೆ. ದಯವಿಟ್ಟು ಈಗಿರೋ ಯೂತ್ ಜನ್ರೇಷನ್ನು ಮತ್ತು ಕಾಲೇಜವರು ಮತ್ತು ಸ್ಕೂಲು ಏನೇ ಆಗಲಿ ಸರ್, ಪ್ರೀತಿ ಎಲ್ಲ ಪ್ರೀತಿ, ಲವ್ is blind ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಅದನ್ನು ನೋಡಬೇಕು, ಅದನ್ನು ತಿಳ್ಕೊಳ್ಬೇಕು. ಎಲ್ಲರಿಗೂ ಚೆನ್ನಾಗಿದೆ, ಒಟ್ಟು ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಪುನೀತ್.
ಸರ್, ಇವತ್ತಿನ ಜನ್ರೇಷನ್ಗೆ ಇದು ಬೇಕಾಗಿತ್ತು ಮೆಸೇಜು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಕ್ಲೈಮ್ಯಾಕ್ಸ್ ಮಾತ್ರ ಬೇರೆ ಲೆವೆಲ್, ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು. ದಯವಿಟ್ಟು ಎಲ್ಲರೂ ನೋಡಬೇಕು ಇಂಥ ಮೂವಿನ ನೋಡಿ. ಕಾಶಿನಾಥ್ ಸಾಹೇಬ್ರು ಮಗ ಇವತ್ತು ಒಳ್ಳೆ ಬ್ರೇಕ್ ಸಿಕ್ತು ಸರ್ ಅವ್ರಿಗೆ. ವಿಲನ್ ಅಂತೂ ಪ್ರತಾಪ್ ನಾರಾಯಣ್ ಸರ್ನ ಈ ಬೇರೆ ಲೆವೆಲ್ಗೆ ತೋರಿಸಿದ್ದಾರೆ.
ಬೇರೆ ಲೆವೆಲ್.
ಅದರಲ್ಲೇ ನಮ್ಮಣ್ಣ ಒಬ್ರು ಆ್ಯಕ್ಟ್ ಮಾಡಿದ್ದಾರೆ. 80 ರೂಪಾಯಿ ಕ್ವಾರ್ಟರ್ಗೆ ಚುಚ್ಚಿ 80 ರೂಪಾಯಿ ರಾಜಣ್ಣ ಅಂತಾನೆ ಹೆಸರಿಟ್ಬಿಟ್ಟಿದ್ದೀವಿ ಇವಾಗ.
80 ರೂಪಾಯಿ ರಾಜಣ್ಣ ಅಂತಾನೆ.
ಓಕೆ, ದಯವಿಟ್ಟು ಎಲ್ಲ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಒಳ್ಳೇದಾಗಲಿ.
20 ಮಿನಿಟ್ಸ್ ಮೂವಿ ಮಾತ್ರ ಸಖತ್ ಕಂಟೆಂಟ್ ಚೆನ್ನಾಗಿದೆ. ಬಟ್ ಉಪೇಂದ್ರ ಅವ್ರು ಹೇಳಿದ್ದು ತುಂಬ ಚೆನ್ನಾಗಿದೆ. ಆರ್ಟಿಗೆ ಫೀಲು ಸಖತ್ತಾಗಿದೆ. ಪ್ರತಿಯೊಬ್ಬರು ಮನೇಲಿ ಹೆಣ್ಮಕ್ಳಿದ್ದಾರೆ, ತಾಯಿ ಮಕ್ಕಳನ್ನ ಹೆಂಗೆ ಬೆಳೆಸ್ತಾರೆ, ಮತ್ತು ಲವ್ ಮಾಡಿದವರು ಅಷ್ಟೇ ಅದೇ ಥರ ಕೇರಿಂಗ್ ತೊಗೊಬೇಕು. ಚೆನ್ನಾಗಿದೆ ಮೆಸೇಜು, ನೋಡಿ ಎಲ್ಲರೂ ನೋಡಿ, ಎಲ್ಲರೂ ನೋಡಿ ಖುಷಿ ಪಡಿ.